ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my blog. ಎಲ್ಲರಿಗೂ ಮತ್ತೊಮ್ಮೆ ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಎಲ್ಲ ಈ ನವೆಂಬರ್ ತಿಂಗಳೆಲ್ಲ ಎಲ್ಲ ಕನ್ನಡಿಗರು ಆಚರಣೆ ಮಾಡುವಂಥ ದೊಡ್ಡ ಹಬ್ಬ ಏನಂದರೆ ನಮ್ಮ ಕನ್ನಡ ರಾಜ್ಯೋತ್ಸವ. ಅದೇ ರೀತಿ ನಮ್ಮ ಏರಿಯಾದಲ್ಲಿ ಮಂಜುನಾಥ ನಗರ್, ರಾಜಾಜಿನಗರದಲ್ಲಿ ಆಚರಣೆ ಮಾಡ್ತಿದ್ದಾರೆ. ಯಾವ ರೀತಿ ಅರೇಂಜ್ಮೆಂಟ್ ಮಾಡಿದ್ದಾರೆ, ಯಾವ ರೀತಿ ಸೆಲೆಬ್ರೇಷನ್ ಮಾಡಿದ್ದಾರೆ ಅಂತ ಬನ್ನಿ ಒಂದ್ಸತಿ ನೋಡ್ಕೊಂಡೇ ಬರೋಣ. ತುಂಬ ವಿಜೃಂಭಣೆಯಿಂದ ಮಾಡಿದ್ದಾರೆ. ಈ ವಿಡಿಯೋನ ಕೊನೆವರೆಗೂ ನೋಡಿ. ಡಾಕ್ಟರ್ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಅಭಿಮಾನಿ ಬಳಗದವರು ಅದ್ಧೂರಿಯಾಗಿ ಆರನೇ ಕನ್ನಡ ರಾಜ್ಯೋತ್ಸವ ಹಮ್ಮಿಕೊಂಡಿದ್ದಾರೆ. ಅಣ್ಣ, ನಿಮ್ಮೆಲ್ಲರಿಗೂ ಆ ಭುವನೇಶ್ವರ ತಾಯಿ ಆರೋಗ್ಯ ಶಕ್ತಿ ಕೊಟ್ಟು ಇದೇ ರೀತಿ ಪ್ರತಿ ವರ್ಷ ರಾಜ್ಯೋತ್ಸವ ಮಾಡ್ಕೊಂಡು ಹೋಗೋಣ. ಹಾ, ನಮಸ್ಕಾರ.
ಹೇಳಿ.
ಜೈ ಭುವನೇಶ್ವರಿಗೆ.
ಜೈ ಭುವನೇಶ್ವರಿ.
ಏನಣ್ಣ, ನೀವೇ ಸ್ವತಃ ಮಾಡಿದ್ದೀರ ಪ್ರಸಾದ?
ಸದಾ ಏನಿಲ್ಲ, ನಮ್ಮ ಭಟ್ರು ರವಿ ಅನ್ನೋರು ಮಾಡಿ ಕೊಟ್ಟಿದ್ದಾರೆ.
ಓಕೆ
ಮುಚ್ಚಣ ನೂರು ನೂರು ಹಾ, ನಮಗೆ ದಾನಿಗಳು ಒಂದು ನೂರು ಕೆಜಿ ಅಕ್ಕಿ ಕೊಟ್ಟಿದ್ದಾರೆ.
ಅಣ್ಣ, ಎಷ್ಟು ಕೆಜಿ ಹಾಕಿದ್ದೀರಣ್ಣ ಅಕ್ಕಿ? ನೂರು ಕೆಜಿ. ಹೌದು.
ಆಮೇಲೆ ಒಂದು ಎಲ್ಲರೂ ಸೇರಿ ರವೆ ತುಪ್ಪ ಎಲ್ಲ
ಹಾ
ತುಪ್ಪ
ಕೊಟ್ಟಿದ್ದಾರೆ.
ಹಾ
ಕೊಟ್ಟಿದ್ದಾರೆ, ಎಣ್ಣೆ ಕೊಟ್ಟಿದ್ದಾರೆ.
ನಮ್ಮ ಕೃಷ್ಣಮೂರ್ತಿ ಅವರು ಮತ್ತೆ ನಮ್ಮ ಸತೀಶ್ ಅವರು, ನಮ್ಮ ಸ್ವಾಮಿ ಅವರು, ಅವರೆಲ್ಲ ಸೇರಿ ಇದನ್ನ ಮುಂದುವರ್ಸಿದ್ರು.
ಹಾ ಹಾ ಹ್ಮ್
ಇವಾಗ ನಾವು ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ, ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ.
ನೀವು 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 ಅದನ್ನ ಮುಂದುವರ್ಸ್ಕೊಂಡ್ ಬರ್ತಾ ಇದ್ದೀರಾ. ಓ, ತುಂಬಾ ಸಂತೋಷ ಅಣ್ಣ, ಸಂತೋಷ.
ಇದೇ ರೀತಿ ನಮಗೆ ದಾನಿಗಳು ಹಂಗೆ ಹೆಲ್ಪ್ ಮಾಡಿದ್ದಾರೆ.
ಹಾ,
ನಾವು ಅದಕ್ಕೇನೆ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದೀವಿ.
ಮುಂದುವರ್ಸ್ಕೊಂಡು ಹೋಗ್ತಾ.
ನಮಗೆ ಸಂತೋಷ ಆಗ್ತಿರೋದು ಅಂದ್ರೆ ರವಿ ಅಂದ್ರೆ ಅವರೇ ಭಟ್ರು.
ನಮ್ಮ ಭಟ್ರು ಅವರು
ಹಾ
ಒಂದು ಒಂದ್ ಪೈಸಾ ತಗೊಳಲ್ಲ,
ಅವರೇ ಮೇನು.
ಹಾ
ಹಾ,
ಮಾಡ್ಕೊಡ್ತಾರೆ.
ಸರ್ ಬನ್ನಿ ಸರ್ ಇಲ್ಲಿ.
ರವಿ ಬರ್ರಿ, ಇರೋ ಇರೋ
ಸರ್ ಸರ್ ನಿಂತ್ಕೊಳ್ಳಿ ನಿಂತ್ಕೊಳ್ಳಿ.
ಇವರು ಒಂದ್ ರೂಪಾಯಿ ತಗೊಳಲ್ಲ, ಫ್ರೀಯಾಗಿ ಅಡುಗೆ ಮಾಡ್ತಾರೆ.
ನಮಸ್ತೆ ನಮಸ್ತೆ. ಹಾ,
ಫ್ರೀಯಾಗಿ ಅಡಿಗೆ ಮಾಡಿಕೊಟ್ಟಿದ್ದಾರೆ.
ಕನ್ನಡೋತ್ಸವಕ್ಕೆ ರವಿ ಸರ್ ಅವರು ಫ್ರೀಯಾಗಿ ಅಡುಗೆ ಮಾಡ್ಕೊಟ್ಟಿದ್ದಾರೆ.
ಫ್ರೀಯಾಗಿ ಕೊಡುಗೆ ಅವ್ರದೇನೆ.
ಕೊಡುಗೆ ನಿಮ್ದೆ.
ಹಾ, ಹೊಸ ವರ್ಷ ನೀವು ಹೊಸ ವರ್ಷ ಅವ್ರೇನೆ.
ಹೊಸ ವರ್ಷನೂ ನೀವೇ ಫ್ರೀಯಾಗಿ ಮಾಡ್ಕೊಡ್ತಾ ಇದ್ದೀರಾ. ತುಂಬಾ ಸಂತೋಷ ಸರ್. ಇದೇ ರೀತಿ ನಿಮ್ ಕಾರ್ಯವನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕು ಪ್ರತಿ ವರ್ಷನೂ.
ಇಷ್ಟು ಜನ ಊಟ ಮಾಡ್ಬೇಕು ಅಂದ್ರೆ ಅವರೇ ಕಾರಣ.
ನಿಮ್ಗೆಲ್ಲಾರು ಆ ಭುವನೇಶ್ವರ್ ಒಳ್ಳೇದ್ ಮಾಡ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥನೆ ಮಾಡ್ತಾ ಇದೀನಿ.
ಅದೇ ಅದಕ್ಕೆ
ಅವರು ಅಷ್ಟೇ.
ಎಲ್ಲರಿಗೂ ಆಗ್ಲಿ ಸರ್. ಎಲ್ಲ ಕನ್ನಡ ಕರ್ನಾಟಕದಲ್ಲಿರೋ ಜನಕ್ಕೆ ಎಲ್ಲರಿಗೂ ಎಲ್ಲ ಭುವನೇಶ್ವರ ಚೆನ್ನಾಗಿಡ್ಬೇಕು. ಜೈ ಭಾರತಾಂಬೆಗೆ
ಜೈ ಕರ್ನಾಟಕ ಮಾತೆ, ಜೈ ಕರ್ನಾಟಕ ಮಾತೆ.
ಜೈ, ಭುವನೇಶ್ವರಿಗೆ. ತುಂಬಾ ಸಂತೋಷ ಅಣ್ಣ. ಅಣ್ಣ, ನೆಕ್ಸ್ಟ್ ಮುಂದಿನ ವರ್ಷ ಸಿಗೋಣ.
ಬನ್ನಿ.
ಓಕೆ, ನಾನು ನಾನು ಪ್ರಸಾದ ತಗೊಂಡು ಹೋಗ್ತೀನಿ.
ಹಾ.
ಹಾ, ಸರಿ ಅಣ್ಣ, ಸರಿ ಅಣ್ಣ, ಸಂತೋಷ.
ನಾವೆಲ್ಲೇ ಹೋದ್ರೂ ಪ್ರಸಾದ ಮಾತ್ರ ಮಿಸ್ ಮಾಡಲ್ಲ. ಬನ್ನಿ ಪ್ರಸಾದ ತಿನ್ನೋಣ. ಸರ್, ಕನ್ನಡ ರಾಜ್ಯೋತ್ಸವ ಶುಭಾಶಯಗಳು. ಸಿರಿಗನ್ನಡಂ ಗೆಲ್ಲಿಗೆ, ಸಿರಿಗನ್ನಡಂ ಬಾಳ್ಗೆ. ಜೈ ಭುವನೇಶ್ವರಿ ತಾಯಿ, ಜೈ ಕರ್ನಾಟಕ.